ಹರೇ ಕೃಷ್ಣ. ನಾಳೆ ವಿಶೇಷವಾದಂತಹ ಮಹಾಶಿವರಾತ್ರಿಯ ದಿನ ಫೆಬ್ರವರಿ 26ರಂದು ಮಹಾಶಿವರಾತ್ರಿಯನ್ನು ನಮ್ಮ ಭಾರತದಲ್ಲಿ ಆಚರಣೆಯನ್ನು ಮಾಡಲಾಗ್ತಿದೆ. ಮಹಾಶಿವರಾತ್ರಿ ಎಂದು ಜಗದೊಡೆಯನನ್ನು ಆರಾಧಿಸಿ ನಮ್ಮ ಒಂದು ಕಷ್ಟಗಳು ಹಾಗೆಯೇ ಮೋಕ್ಷವನ್ನು ಪಡೆಯಲಿಕ್ಕೆ ದಾರಿಯನ್ನು ಮಾಡಿಕೊಳ್ಬಹುದು ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಈ ವಿಶೇಷವಾದ ಸಂದರ್ಭದಲ್ಲಿ ನೀವು ದೇವಾಲಯಕ್ಕೆ ತೆರಳಿ ನಂದಿಯ ಕಿವಿಯಲ್ಲಿ ಈ ಒಂದು ಮಾತನ್ನು ಹೇಳಬೇಕು. ಹಾಗೆಯೇ ಮನೆಗೆ ಬಂದು ಈ ಒಂದು ವಸ್ತುವಿನಿಂದ ಶಿವನಿಗೆ ಪೂಜೆಯನ್ನು ಮಾಡಿದರೆ ಸಾಕು, ನೀವು ಅಂದುಕೊಂಡಂತಹ ಕೆಲಸಗಳು 100ಕ್ಕೆ 100ರಷ್ಟು ಆಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆ ಅಥವಾ ಈ ಒಂದು ಶತ್ರುಗಳ ಬಾಧೆ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದ ಕಷ್ಟ ನಮಗೆ ಪಾರಾಗಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವ ಪ್ರತಿಯೊಂದು ಕಷ್ಟಗಳನ್ನು ಸಹ ಮಹಾಶಿವನು ಕಳೆದಾಕ್ತಾನೆ. ಹಾಗಿದ್ರೆ ಈ ವಿಶೇಷವಾದ ಮಾಹಿತಿಯನ್ನು ತಿಳ್ಕೊಳ್ಬೇಕಾದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ನಾಳೆ ಮಹಾಶಿವರಾತ್ರಿ. ಶಿವನನ್ನು ಆರಾಧಿಸಿ ಶಿವನನ್ನು ನೆನೆಸುತ್ತಾ ರಾತ್ರಿ ಪೂರ್ತ ಜಾಗರಣೆಯನ್ನು ಮಾಡೋದ್ರಿಂದ ನೀವು ಅಂದುಕೊಂಡಂತಹ ಕೆಲಸಗಳು ಆಗುತ್ತೆ. ಹಾಗೆಯೇ ಸಾಕ್ಷಾತ್ ಮಹಾಶಿವನು ಮೋಕ್ಷವನ್ನು ಕರುಣಿಸ್ತಾನೆ ಅಂತ ನಂಬಲಾಗಿದೆ. ಇನ್ನು ನಾಳೆ ವಿಶೇಷವಾಗಿ ನೀವು ಮನೆಯನ್ನು ಸ್ವಚ್ಛ ಮಾಡಬೇಕಾದ್ರೆ ಒಂದು ನೀರಿಗೆ ಅರಿಶಿನ, ಉಪ್ಪು ಹಾಗೂ ಪಚ್ಚೆ ಕರ್ಪೂರವನ್ನು ಹಾಕಿ ಆ ಒಂದು ನೀರಿನಿಂದ ನಿಮ್ಮ ಮನೆಯನ್ನು ಸ್ವಚ್ಛವನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಮನೆಯು ಶುದ್ಧವಾಗುತ್ತೆ. ಹಾಗೆಯೇ ನೀವು ಮಾಡುವಂಥ ಸ್ನಾನಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಕಲ್ಲುಪ್ಪನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ನೀವು ಸಹ ಶುಚಿಯಾಗ್ತೀರಾ. ಇನ್ನು ಈ ವಿಶೇಷವಾದ ದಿನದಲ್ಲಿ ನೀವು ಬೆಳಿಗ್ಗೆನೇ ಎದ್ದು ಶುಚಿಭೂತರಾಗಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿದ ನಂತರ ದೇವರಿಗೆ ತುಪ್ಪದಿಂದ ದೀಪವನ್ನು ಹಚ್ಚಿ ನೀವು ನಿಮ್ಮ ಮನೆಯ ಬಳಿ ಇರುವಂತಹ ಶಿವನ ದೇವಾಲಯಕ್ಕೆ ತೆರಳಬೇಕು. ಶಿವನ ದೇವಾಲಯಕ್ಕೆ ತೆರಳಿ ಮೊದಲಿಗೆ ನೀವು ಅಲ್ಲಿರುವಂತಹ ನವಗ್ರಹಗಳಿಗೆ 9 ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಶಿವನ ಮುಂದೆ ಇರುವಂತಹ ನಂದಿಯ ಕಿವಿಯಲ್ಲಿ ಈ ಮಾತನ್ನು ಹೇಳಬೇಕು. ನನ್ನ ಪ್ರತಿಯೊಂದು ಸಂಕಲ್ಪಗಳು ಹಾಗೆಯೇ ಕಷ್ಟಗಳು ಜಗದೊಡೆಯನಿಗೆ ತಿಳಿದೇ ಇದೆ. ಹಾಗೆ ಜಗದೊಡೆಯ ಶಿವನ ಆಶೀರ್ವಾದ ನನ್ನ ಮೇಲಾಗುವಂತೆ ನೀನು ಅವನಿಗೆ ಹೇಳಬೇಕು ತಂದೆ ಅಂತ ಹೇಳಿ ನಂದೀಶ್ವರನ ಬಳಿ ನಿಮ್ಮ ಯಾವ ಸಂಕಲ್ಪವಿದೆ ಅಥವಾ ನೀವು ಯಾವ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಒಂದು ವಿಷಯವನ್ನು ನಂದೀಶ್ವರನ ಅಂದರೆ ಆ ಮುಂದೆ ನಂದಿ ಈಶ್ವರನ ಮುಂದೆ ಇರುವ ನಂದಿಯ ಕಿವಿಯಲ್ಲಿ ಹೇಳಿ ನಂತರ ಈಶ್ವರನಿಗೆ ಹಾಲಿನ ಅಭಿಷೇಕಕ್ಕೆ ನಿಮಗೆ ಮಾಡಿಸ್ಲಿಕ್ಕಾಗಿಲ್ಲ ಅಂದರೆ ಒಂದು ಪ್ಯಾಕೆಟ್ ಹಾಲನ್ನಾದರೂ ಸಹ ನೀವು ಈಶ್ವರನ ದೇವಾಲಯಕ್ಕೆ ನೀಡಿ ಅಲ್ಲಿಂದ ಮನೆಗೆ ಬಂದು ತದನಂತರ ಸಂಜೆ 6 ಗಂಟೆಯ ನಂತರ ನೀವು ಈಶ್ವರನ ಫೋಟೋ ಬಳಿ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಲಿಂಗವಿದ್ದರೆ ಆ ಲಿಂಗ ಪೂಜೆ ಮಾಡಿ, ಇಲ್ಲ ಅಂದರೆ ಫೋಟೋ ಇದೆ ಅಂತ ಹೇಳೋದಾದರೆ ಆ ಒಂದು ಫೋಟೋಗೆ ಬಿಲ್ವಪತ್ರೆ ಹಾಗೆಯೇ ಹಳದಿ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಿ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ಆ ಒಂದು ಅಕ್ಕಿಯನ್ನು ತೆಗೆದುಕೊಂಡು ನೀವು ಅದಕ್ಕೆ ಯಾವುದೇ ರೀತಿಯಾದಂತಹ ಅರಿಶಿನ ಕುಂಕುಮವನ್ನು ಹಾಕಬಾರ್ದು. ಬಿಳಿಯ ಅಕ್ಷತೆ ಅಂತ ಹೇಳ್ತಾರೆ. ಇದನ್ನು ನೀವು ಈಶ್ವರನಿಗೆ ಈ ಒಂದು ಈಶ್ವರ ಪಂಚಾಕ್ಷರಿ ಮಂತ್ರ ಅಂದರೆ ಓಂ ನಮಃ ಶಿವಾಯ ಅಂತ ಹೇಳಿ 108 ಬಾರಿ ಆ ಒಂದು ಮಂತ್ರವನ್ನು ಪಠಿಸುತ್ತಾ ಈ ಒಂದು ಅಕ್ಷತೆ ಅಂದರೆ ಬಿಳಿಯ ಅಕ್ಷತೆ ಅಕ್ಕಿಯನ್ನು ನೀರಿನಲ್ಲಿ ನೆನೆಸಿ ಆ ಒಂದು ಅಕ್ಷತೆಯನ್ನು ನೀವು ದೇವರ ಒಂದು ಫೋಟೋ ಅಥವಾ ಲಿಂಗಕ್ಕೆ ಹಾಕೋದ್ರಿಂದ ನೀವು ಅಂದುಕೊಂಡಂಥ ಕೆಲಸಗಳಾಗುತ್ತೆ. ಹಾಗೆಯೇ ನಕಾರಾತ್ಮಕ ಶಕ್ತಿಗಳು ಸಹ ಕಳೆದೋಗುತ್ತೆ. ಇನ್ನು ಆ ಒಂದು ನೀವು ಅಕ್ಷತೆ ಅಂದರೆ ಬಿಳಿ ಅಕ್ಷತೆ ಅಂತ ಹೇಳೋದಾದರೆ ನೀರಿನ ನೆನೆಸಿದಂಥ ಅಕ್ಕಿಯನ್ನು ನೀವು ದೇವರಿಗೆ ಒಂದು ಅರ್ಚನೆಯನ್ನು ಮಾಡಿರ್ತೀರಲ್ಲ, ಆ ಒಂದು ಅಕ್ಕಿಯನ್ನೆಲ್ಲ ತೆಗೆದುಕೊಂಡು ಅದನ್ನು ಒಂದು ಪೊಟ್ಟಣದಲ್ಲಿ ಕಟ್ಟಿ ನಿಮ್ಮ ಒಂದು ತಿಜೋರಿ ಅಥವಾ ದೇವರ ಮನೆಯಲ್ಲಿ ಇಡೋದ್ರಿಂದ ಒಂದು ಪಾಸಿಟಿವ್ ವೈಬ್ ಅನ್ನೋದು ಬರುತ್ತೆ. ನೀವೆಲ್ಲಾದರೂ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅಥವಾ ನೀವೇನಾದರೂ ಒಂದು ಒಳ್ಳೆಯ ಕೆಲಸ ಶುರುವನ್ನು ಮಾಡ್ತಾಯಿದ್ರೆ ಆ ಒಂದು ಅಕ್ಷತೆಯನ್ನು ನೀವು ಜೊತೆಗೆ ತೆಗೆದುಕೊಂಡು ಹೋಗ್ಬೋದು. ಮನೆಯನ್ನು ಕಟ್ಟಬೇಕಾದ್ರೆ ನೀವೇನಾದ್ರು ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದರೆ ಆ ಒಂದು ಫಸ್ಟು ಪಾಯವನ್ನು ತೆಗೆದುಬೇಕಾದ್ರೆ ಅಲ್ಲಿಗೆ ನೀವು ಈ ಒಂದು ಅಕ್ಷತೆಯನ್ನು ಹಾಕ್ಬೋದು. ಹಾಗೆಯೇ ಯಾವುದೇ ಶುಭ ಕೆಲಸ ಆಗಿರ್ಬೋದು, ಮಕ್ಕಳಿಗೆ ಎಕ್ಸಾಮ್ ಬರೆಯೋಕ್ಕೆ ಹೋಗೋದಾಗಿರ್ಬೋದು, ಪ್ರತಿಯೊಂದು ಶುಭವಾದ ಕೆಲಸಕ್ಕೆ ನೀವು ಆ ಒಂದು ಅಕ್ಷತೆಯನ್ನು ನಿಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅಖಂಡವಾದ ಜಯ, ಅಖಂಡವಾದ ಲಾಭವನ್ನು ನೀವು ಪಡ್ಕೊಳ್ಬಹುದು. ಇಂತಹ ವಿಶೇಷವಾದಂತಹ ಮಹಾಶಿವರಾತ್ರಿಯ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಇಂತಹದೇ ವಿಶೇಷವಾದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿ. ಹರೇ ಕೃಷ್ಣ.